ನಮಸ್ತೆ, ನಮ್ಮ ಬಾಹ್ಯಾಕಾಶ ನೌಕೆ ಕಥೆಗಳಿಗೆ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ, ಬಾಹ್ಯಾಕಾಶ ನೌಕೆ ಕಥೆಗಳು ಸ್ಪೇಸ್ಶಿಪ್ ಸ್ಟೋರೀಸ್ ಪಾಡ್ಕಾಸ್ಟ್ಗೆ ಸ್ವಾಗತ. ಇವತ್ತು ನಾವು ಅಂತರತಾರಾ ಜಗತ್ತಿನಿಂದ ನಮ್ಮ ಸೌರವ್ಯೂಹಕ್ಕೆ ಬಂದಿರುವ ಒಂದು ಅಸಾಮಾನ್ಯ ಅತಿಥಿಯ ಬಗ್ಗೆ ಮಾತನಾಡಲಿದ್ದೇವೆ. ಅದುವೇ 3I/ATLAS. ಇದು ಕೇವಲ ಒಂದು ಸಾಮಾನ್ಯ ಧೂಮಕೇತುವಲ್ಲ, ಆದರೆ ವಿಜ್ಞಾನಿಗಳನ್ನು ಆಶ್ಚರ್ಯಗೊಳಿಸುವ ಹಲವು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುವ ಒಂದು ರಹಸ್ಯಮಯ ಬಾಹ್ಯಾಕಾಶ ವಸ್ತು. 3I/ATLASನ ಪರಿಚಯ 2025ರ ಜುಲೈ 1 ರಂದು Aster Pi Terrestrial Impact Last Alert System ATLAS ಮೂಲಕ 3I/ATLAS ಅನ್ನು ಕಂಡುಹಿಡಿಯಲಾಯಿತು. ಇದು 1I ಊಮುವಾಮುವಾ ಮತ್ತು 2I Borisov ನಂತರ ನಮ್ಮ ಸೌರವ್ಯೂಹಕ್ಕೆ ಭೇಟಿ ನೀಡಿದ ಮೂರನೇ ಅಂತರತಾರಾ ವಸ್ತು. ಇದು ನಮ್ಮ ಸೂರ್ಯನ ಗುರುತ್ವಾಕರ್ಷಣೆಯಿಂದ ಬಂಧಿತವಾಗಿಲ್ಲ, ಬದಲಿಗೆ ಗಂಟೆಗೆ ಸುಮಾರು 2,10,000 ಕಿಲೋಮೀಟರ್ 58 ಕಿ.ಮೀ. ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿದೆ. ಇದು ಇದುವರೆಗಿನ ಅಂತರತಾರಾ ಧೂಮಕೇತುಗಳಲ್ಲಿ ಅತಿ ವೇಗವಾಗಿದೆ. ಇದರ ಪಥವು ಒಂದು ಕಕ್ಷೆಗೆ ಸೀಮಿತವಾಗಿಲ್ಲ. ಇದು ನಮ್ಮ ಸೌರವ್ಯೂಹದ ಮೂಲಕ ಹಾದುಹೋಗಿ ಮತ್ತೆ ಅಂತರತಾರಾ ಜಾಗಕ್ಕೆ ಮರಳುತ್ತದೆ. ಇದರ ಗಾತ್ರವು 0.32ರಿಂದ 5.6 ಕಿಲೋಮೀಟರ್ಗಳ ನಡುವೆ ಇರಬಹುದು ಎಂದು ಅಂದಾಜಿಸಲಾಗಿದ್ದು, ಬಹುಶಃ 1 ಕಿಲೋಮೀಟರ್ಗಿಂತ ಕಡಿಮೆ ಇರಬಹುದು. ಅಸಾಮಾನ್ಯ ಗುಣಲಕ್ಷಣಗಳು. ಪ್ಲಾಸ್ಮಾ ಕವಚದ ರಚನೆ, plasma shell formation. 3I/ATLAS ಕೇವಲ ಧೂಳಿನಿಂದ ಕೂಡಿದ ಸಾಮಾನ್ಯ ಕೋಮಾವನ್ನು ಹೊಂದಿಲ್ಲ. ಬದಲಿಗೆ, ಇದು ಒಂದು ಸಂಘಟಿತ, ಪದರಗಳುಳ್ಳ, ವಿದ್ಯುತ್ಕಾಂತೀಯ ಪ್ಲಾಸ್ಮಾ ಕವಚವನ್ನು ನಿರ್ಮಿಸುತ್ತಿದೆ. ಸೂರ್ಯನ UV ಕಿರಣಗಳು ಮತ್ತು ಕಣಗಳು 3I/ATLAS ಅನ್ನು ತಲುಪಿದಾಗ, ಧೂಳಿನ ಕಣಗಳು ಮತ್ತು ಅನಿಲವು ವಿದ್ಯುದಾವೇಶಗೊಂಡು ಈ ಕವಚವನ್ನು ರೂಪಿಸುತ್ತವೆ. ಇದು ಅಸಾಮಾನ್ಯ ಧೂಳು ಮತ್ತು ಪ್ಲಾಸ್ಮಾ ಭೌತಶಾಸ್ತ್ರವನ್ನು ಸೂಚಿಸುತ್ತದೆ, ಇದು ಸಾಮಾನ್ಯ ಧೂಮಕೇತುಗಳಲ್ಲಿ ಕಂಡುಬರುವುದಿಲ್ಲ. ಬಾಲ ಮತ್ತು ವಿಚಿತ್ರ anti-tail, tail and peculiar anti-tail. ಸಾಮಾನ್ಯವಾಗಿ ಧೂಮಕೇತುಗಳ ಬಾಲವು ಸೂರ್ಯನಿಂದ ದೂರವಿರುತ್ತದೆ, ಆದರೆ 3I/ATLASನಲ್ಲಿ ಬೆಳೆಯುತ್ತಿರುವ ಬಾಲವನ್ನು ಗುರುತಿಸಲಾಗಿದೆ. ಇನ್ನೊಂದು ಕುತೂಹಲಕಾರಿ ವಿಷಯವೆಂದರೆ, ಇದು ಕೆಲವೊಮ್ಮೆ ಸೂರ್ಯಾಭಿಮುಖವಾಗಿ ಬೃಹತ್ ಆಂಟಿಟೇಲ್ ಅನ್ನು ಹೊಂದಿದೆ ಎಂದು ವರದಿ ಮಾಡಲಾಗಿದೆ. ಇದು ಅದರ ಬಾಲಕ್ಕಿಂತ 10 ಪಟ್ಟು ಉದ್ದವಾಗಿದೆ. ಇದು ಸೌರ ಮಾರುತಗಳ ಪ್ರಭಾವದಿಂದ ಕೇವಲ ಧೂಳನ್ನು ನೇರವಾಗಿ ಹಿಂದಕ್ಕೆ ತಳ್ಳುವುದಕ್ಕಿಂತ ಹೆಚ್ಚಿನದನ್ನು ಸೂಚಿಸುತ್ತದೆ. ಬಣ್ಣದ ಬದಲಾವಣೆ ಮತ್ತು ಹಸಿರು ಹೊಳಪು, colour shift and green glow. ಇದರ ಒಳಗಿನ ಭಾಗವು ಕೆಂಪು ಬಣ್ಣದಲ್ಲಿ ಕಂಡರೆ, ಹೊರಗಿನ ಹೊಳಪು ಹಸಿರು ಬಣ್ಣಕ್ಕೆ ತಿರುಗುತ್ತಿದೆ.
ಸೆಪ್ಟೆಂಬರ್ 7ರ ಒಟ್ಟು ಚಂದ್ರಗ್ರಹಣದ ಸಮಯದಲ್ಲಿ ವೀಕ್ಷಕರು ಆಶ್ಚರ್ಯಕರವಾದ ಹಸಿರು ಹೊಳಪನ್ನು ಸೆರೆಹಿಡಿದಿದ್ದಾರೆ. ಇದು ಡೈಕಾರ್ಬನ್ ಸಿ ಅಥವಾ ಸೈನೈಡ್ ಸಿಎನ್ ಹೆಚ್ಚಳ ಅಥವಾ ಪ್ಲಾಸ್ಮಾ ಹೊರಸೂಸುವಿಕೆಯಿಂದ ಆಗಿರಬಹುದು ಎಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಅಸಾಮಾನ್ಯ ರಾಸಾಯನಿಕ ಸಂಯೋಜನೆ, ಅನ್ಯೂಶುವಲ್ ಕೆಮಿಕಲ್ ಕಾಂಪೊಸಿಷನ್. ಇದರ ಸಂಯೋಜನೆಯು ಕಾರ್ಬನ್ ಡೈಆಕ್ಸೈಡ್ CO2 ನಿಂದ ಸಮೃದ್ಧವಾಗಿದೆ. ನೀರಿನ ಐಸ್ ಕಡಿಮೆ ಪ್ರಮಾಣದಲ್ಲಿದೆ. ಸೈನೈಡ್ ಸಿಎನ್ ಮತ್ತು ನಿಕ್ಕಲ್ ನಿ ಅಸಾಮಾನ್ಯ ರೀತಿಯಲ್ಲಿ ಹೆಚ್ಚುತ್ತಿವೆ. ಇದು ನಮ್ಮ ಸೌರವ್ಯೂಹದ ಧೂಮಕೇತುಗಳಿಗಿಂತ ಭಿನ್ನವಾದ ರಚನೆಯನ್ನು ಸೂಚಿಸುತ್ತದೆ. ಬಹುಶಃ ಇದು ಇನ್ನೊಂದು ತಾರಾ ವ್ಯವಸ್ಥೆಯ ಕುಯಿಪರ್ ಎಡ್ಜ್ ನಿಂದ ಬಂದಿರಬಹುದು. ವೈಪರೀತ್ಯಗಳು ಮತ್ತು ವೈಜ್ಞಾನಿಕ ಮಹತ್ವ. 3I ಅಟ್ಲಾಸ್ನಲ್ಲಿ ಕಂಡುಬಂದ ಕೆಲವು ವೈಪರೀತ್ಯಗಳು ವಿಜ್ಞಾನಿಗಳ ಗಮನ ಸೆಳೆದಿವೆ. ಉದಾಹರಣೆಗೆ, ಆರಂಭಿಕ ವೀಕ್ಷಣೆಗಳಲ್ಲಿ ಸೂರ್ಯನಿಂದ ದೂರವಿದ್ದರೂ ಸ್ವಯಂ ಪ್ರಕಾಶಮಾನವಾಗಿ ಕಾಣಿಸಿದ್ದು ಅಸಾಮಾನ್ಯವಾಗಿತ್ತು. ಹಾರ್ವರ್ಡ್ನ ಖಗೋಳ ಭೌತವಿಜ್ಞಾನಿ ಆವಿ ಲೋಬ್ ಅವರಂತಹ ಕೆಲವರು ಇದರ ವಿಶಿಷ್ಟ ಗುಣಲಕ್ಷಣಗಳನ್ನು ಗಮನಿಸಿ, ಇದು ನೈಸರ್ಗಿಕ ವಸ್ತುವಲ್ಲ, ಬದಲಿಗೆ ಒಂದು ಕೃತಕ ರಚನೆಯಾಗಿರಬಹುದು ಎಂದು ಊಹಿಸಿದ್ದಾರೆ. ಆದಾಗ್ಯೂ, ನಾಸಾ ಸೇರಿದಂತೆ ಹೆಚ್ಚಿನ ವಿಜ್ಞಾನಿಗಳು ಇದು ಅಸಾಮಾನ್ಯ ನೈಸರ್ಗಿಕ ಅಂತರತಾರಾ ಧೂಮಕೇತು ಎಂದು ಹೇಳುತ್ತಾರೆ. ಈ ವೈಪರೀತ್ಯಗಳು ನಮ್ಮ ಸೌರವ್ಯೂಹದಿಂದ ಹೊರಗಿರುವ ವಸ್ತುಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ವಿಸ್ತರಿಸಲು ಸಹಾಯಕವಾಗಿವೆ. ಮುಂದೇನು? 3I/ATLAS 2025ರ ಅಕ್ಟೋಬರ್ 29ರಂದು ಸೂರ್ಯನಿಗೆ ಅತಿ ಸಮೀಪಕ್ಕೆ ಬರಲಿದೆ, ಪೆರಿಹೆಲಿಯನ್. ಈ ಸಮಯದಲ್ಲಿ ಇದರ ಮೇಲಿನ ಸೌರ ಪ್ರಭಾವಗಳನ್ನು ಅಧ್ಯಯನ ಮಾಡಲು ವಿಜ್ಞಾನಿಗಳು ಉತ್ಸುಕರಾಗಿದ್ದಾರೆ. ಹಬಲ್, JWST ಮತ್ತು ಜೆಮಿನಿ ಸೌತ್ನಂತಹ ದೂರದರ್ಶಕಗಳು, ಹಾಗೂ ಮಂಗಳ ಗ್ರಹದ ಸುತ್ತ ಇರುವ ಬಾಹ್ಯಾಕಾಶ ನೌಕೆಗಳಾದ ಮಾರ್ಸ್ ಎಕ್ಸ್ಪ್ರೆಸ್ ಮತ್ತು ಎಕ್ಸೋಮಾರ್ಸ್ ಟ್ರೇಸ್ ಗ್ಯಾಸ್ ಆರ್ಬಿಟರ್ TGO ಇದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿವೆ. ಇದರ ಅಧ್ಯಯನವು ಇತರ ನಕ್ಷತ್ರ ವ್ಯವಸ್ಥೆಗಳಲ್ಲಿ ಗ್ರಹಗಳು ಹೇಗೆ ರೂಪುಗೊಂಡವು ಮತ್ತು ದೂರದ ವಿಶ್ವದ ರಾಸಾಯನಿಕ ಸಂಯೋಜನೆಯ ಬಗ್ಗೆ ಪ್ರಮುಖ ಸುಳಿವುಗಳನ್ನು ನೀಡುತ್ತದೆ. 3I/ATLAS ಕೇವಲ ಒಂದು ಧೂಮಕೇತುವಲ್ಲ, ಇದು ಬಾಹ್ಯಾಕಾಶದಲ್ಲಿನ ಜೀವಂತ ಪ್ರಯೋಗಾಲಯದಂತೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಮತ್ತು ರಹಸ್ಯಗಳು ಹೊರಬರುವ ನಿರೀಕ್ಷೆಯಿದೆ. ಬಾಹ್ಯಾಕಾಶ ನೌಕೆ ಕಥೆಗಳು ಪಾಡ್ಕಾಸ್ಟ್ನಲ್ಲಿ ಇನ್ನಷ್ಟು ಕುತೂಹಲಕಾರಿ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಬಾಹ್ಯಾಕಾಶದ ಬಗ್ಗೆ ನಿಮ್ಮ ಕುತೂಹಲವನ್ನು ಜೀವಂತವಾಗಿಡಿ. ನಮಸ್ಕಾರ.